ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಚಿಂತಾಮಣಿ ಶಿವಣ್ಣ ಅವರ 77ನೇ ಜನ್ಮದಿನೋತ್ಸವ ಆಚರಣೆ. ಚೇಳೂರು ತಾಲೂಕು ಕೇಂದ್ರದ ದಲಿತ ಕಾಲೋನಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿದ್ದ ದಿವಂಗತ ಚಿಂತಾಮಣಿ ಶಿವಣ್ಣ ಅವರ 77ನೇ ಜನ್ಮದಿನೋತ್ಸವವನ್ನು ಸಮಿತಿಯ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಶಿವಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು. ನಂತರ ಕೇಕ್ ಕತ್ತರಿಸುವ ಮೂಲಕ ಅವರ ಜನ್ಮದಿನವನ್ನು ಸ್ಮರಿಸಲಾಯಿತು. ಚಿಂತಾಮಣಿ ಶಿವಣ್ಣ ಅವರ ಹೋರಾಟ ಅವಿಸ್ಮರಣೀಯ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸಂಚಾಲಕ ಕಡ್ಡಿಲು ವೆಂಕಟರಮಣಪ್ಪ ಅವರು, 2007ರಲ್ಲಿ ನಮ್ಮನ್ನಗಲಿದ ಚಿಂತಾಮಣಿ ಶಿವಣ್ಣ ಅವರು ರಾಜ್ಯ ಮಟ್ಟದಲ್ಲಿ ದಲಿತ ಸಂಘಟನೆಯನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಶೋಷಿತರ ಪರವಾಗಿ ಅವರು ನಡೆಸಿದ ಹೋರಾಟಗಳು ಇಂದಿಗೂ ನಮಗೆ ಸ್ಫೂರ್ತಿ ಅಂತ ಸ್ಮರಿಸಿದರು. ನಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಶ್ರೀರಾಮಪ್ಪ ಅವರು ಮಾತನಾಡಿ, ಶಿವಣ್ಣ ಅವರು ಹಾಕಿಕೊಟ್ಟ ತತ್ವಾದರ್ಶಗಳ ಹಾದಿಯಲ್ಲಿ ನಾವೆಲ್ಲರೂ ಸಾಗಬೇಕಿದೆ. ಅವರ ಜನ್ಮದಿನವನ್ನ ದಲಿತ ಕಾಲೋನಿಯ ಜನರೊಂದಿಗೆ ಆಚರಿಸ್ತಿರೋದು ಅವರಿಗೆ ಸಲ್ಲಿಸುವ ದೊಡ್ಡ ಗೌರವ ಅಂದರು. ಮುಖಂಡರಾದ ವೆಂಕಟರಮಣಪ್ಪ ಮಾತನಾಡಿ, ಶಿವಣ್ಣ ಅವರು ಕೇವಲ ಒಬ್ಬ ನಾಯಕರಾಗಿರದೆ ಸಮಾಜದ ಧ್ವನಿಯಾಗಿದ್ರು. ಇಂತಹ ಕಾರ್ಯಕ್ರಮಗಳು ಸಮಾಜದಲ್ಲಿ ಸಂಘಟಿತ ಭಾವನೆಯನ್ನು ಮತ್ತು ಒಗ್ಗಟ್ಟನ್ನು ಮೂಡಿಸ್ತವೆ ಅಂತ ಅಭಿಪ್ರಾಯಪಟ್ಟರು. ವರದಿ ಭಾಸ್ಕರ್ ಚೇಳೂರು.
ಕರ್ನಾಟಕ
ಜೋರ ಮಾತಾಡು.
ನಮ್ಮ ಮಾಜಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎನ್ ಶಿವಣ್ಣವರು 77ನೇ ಹುಟ್ಟಿದ ಹಬ್ಬದ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಮಂಜು ಅವರೇ, ಶಿಸ್ತು ಮತ್ತು ಆಂತರಿಕ ಸಂಚಾಲಕರಾಗಿರ್ತಕ್ಕಂಥ ವೆಂಕಟರಮಣಪ್ಪನವರೇ, ಚಂದ್ರ ಅವರೇ, ಲಕ್ಷ್ಮಣರವರೇ, ಶ್ರೀರಾಮರವರೇ, ವೆಂಕಟರಮಣಪ್ಪ ಅವರೇ, ಗಂಗ್ಲಪ್ಪ ಅವರೇ, ಇಲ್ಲಿ ಬಂದಿರತಕ್ಕಂಥ ನನ್ನ ಆತ್ಮೀಯ ಎಲ್ಲ ದಲಿತ ಮುಖಂಡರುಗಳೇ, ಇನ್ನೂ ಅನೇಕ ಪಾಪ ಬಂದಿದ್ದಾರೆ, ಹಾಗೂ ಮೀಡಿಯಾ ಮಿತ್ರರೇ, ಏನು ಹಲವಾರು ಹೋರಾಟಗಳು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಎನ್ ಶಿವಣ್ಣವರು ಇವತ್ತು ನಾವು ಈ ಬದುಕು ಬಾಳಬೇಕಾದ್ರೆ ನಿಜವಾಗಲೂ ಶಿವಣ್ಣ ಹೋರಾಟದಿಂದ ನಮ್ಮ ಕರ್ನಾಟಕದಲ್ಲಿ ನಮ್ಮ SC STಗಳಾಗಿರ್ಬೋದು, ಸಾರ್ವಜನಿಕರ ಯಾವುದೇ ಜನಕ್ಕೆ ಕೂಡ ಹಲವಾರು ಹೋರಾಟಗಳಿಂದ ಅವರು ಸರ್ಕಾರದಿಂದ ಅನೇಕ ಹೋರಾಟಗಳು ಮಾಡಿ ನಮ್ಮ ಬದುಕು ಬಾಳಬೇಕಾದ್ರೆ ಶಿವಣ್ಣ ಕಾರಣ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭೂ ಹೋರಾಟದಲ್ಲಿ 200 ಎಕರೆ ಜಮೀನನ್ನು ನಾಗಸಂದ್ರ ಭೂ ಹೋರಾಟದಲ್ಲಿ ಭಾಗಿಯಾಗಿದ್ದರು.
ಅನೇಕ ಹೋರಾಟಗಳು ಹೇಳ್ಕೊಂಡು ಹೋದ್ರೆ ಸಾಲದು. ನಮ್ಮ ಶಿವಣ್ಣವರು ಇವತ್ತು ಇದ್ದಿದ್ದೇ ಎಲ್ರಿಗೂ ಬೆಳಕು ಸಿಗ್ತಾ ಇದ್ದೇನೇನೋ. ಇವತ್ತು ನಾವು ಎಲ್ಲರೂ ಮನಸ್ಸಿನಲ್ಲಿ ಕೂಡ ಶಿವಣ್ಣ ಇದ್ದಾರೆ, ಇನ್ನೂ ಬದುಕಿದ್ದಾರೆ. ಅವರು ನಾವು ನಮ್ಮ ಜೀವ ಇರುವವರೆಗೂ ನಾವೆಲ್ಲರೂ ಕೂಡ ಶಿವಣ್ಣ ವರ್ಷಕ್ಕೊಂದ್ಸಲ ಜನವರಿ 16ಕ್ಕೆ ವರ್ಷಕ್ಕೊಂದ್ಸಲ ನಾವು ಈ ಜಯಂತಿ ಸಂದರ್ಭವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಕೂಡ ನಮ್ಮ ಶಿವಣ್ಣ ಜಯಂತಿಯನ್ನೇ ಆಚರಣೆಗಳು ಬಂದಿರತಕ್ಕಂಥ ನಮ್ಮ ದಲಿತರ ಮುಖಂಡರಿಗೆಲ್ರಿಗೂ, ನಮ್ಮ ಕರ್ನಾಟಕ ದಲಿತ ಸಂಘ ಸಂಸ್ಥೆ ಎಲ್ಲರೂ ಕೂಡ ಅವ್ರಿಗೆಲ್ರಿಗೂ ಪೂರ್ವ ಸ್ವಾಗತವನ್ನು ಬಯಸ್ತಾ ನನ್ನ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮೀಡಿಯಾ ಮಿತ್ರರಿಗೂ, ಇಲ್ಲಿ ಬಂದಿರತಕ್ಕಂಥ ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರಿಗೂ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.